ಹರೇ ಶ್ರೀನಿವಾಸ. ಇವಾಗ ನೀವು ಗೋಪುರ ನೋಡ್ತಾ ಇದ್ದೀರಾ. ಇವತ್ತು ನಾನು ಪ್ರಾಕಾರ ನಮಸ್ಕಾರ ಅಂತಾರೆ, ಅಂದರೆ ಏಳು ನಮಸ್ಕಾರ ಹಾಕಬೇಕು. ಶ್ರೀರಂಗಕ್ಕೆ ಬಂದು ಸಪ್ತ ಪ್ರಾಕಾರೋತ್ಸವ ಅಂತ ಹೇಳ್ತಾರಲ್ಲ, ಅದು ಹಾಕಿದ್ದೀವಿ ಕೃಷ್ಣನ ದಯೆಯಿಂದ. ಅದನ್ನು ವಿಡಿಯೋನೂ ಮಾಡಿದ್ದೀನಿ. ನಿಮಗೆ ಆ ವಿಡಿಯೋ ನೋಡಿ ನೀವು ಆ ಮನೇಲೇ ದೇವ್ರ ಫೋಟೋ ಇಟ್ಕೊಂಡು, ಕೃಷ್ಣನ ಫೋಟೋ ಇಟ್ಕೊಂಡು, ಇಲ್ಲ ರಂಗನಾಥನ ಫೋಟೋ ಇದ್ದರೆ ಅದನ್ನ ಇಟ್ಕೊಂಡು ನಮಸ್ಕಾರ ಹಾಕ್ಬೋದು. ಇಲ್ಲ ಅಂದರೆ ಬೇರೆ ರೀತಿ ಅನುಸಂಧಾನ ಮಾಡ್ಬೋದು. ನಾನು ಶ್ರೀರಂಗ ಕ್ಷೇತ್ರಕ್ಕೆ ಬಂದಿದ್ದೀನಿ, ರಂಗನಾಥನಿಗೆ ಸಪ್ತ ಪ್ರಾಕಾರೋತ್ಸವ ಮಾಡ್ತಾಯಿದ್ದೀನಿ ಅಂದ್ಕೊಂಡು ಆಚಾರ ಏನೇನು ಹೇಳಿದ್ದಾರೆ ಮೂಲೆಗೆ ನೀವು ನಮಸ್ಕಾರ ಮಾಡಬೇಕು. ನಾನು ಎಷ್ಟು ಸಾಧ್ಯನೋ ಅಷ್ಟೂ ನಾನು ನಮಸ್ಕಾರ ಮಾಡಿ ವಿಡಿಯೋ ತೆಗೆದಿದ್ದೀನಿ. ಎಷ್ಟು ಕಷ್ಟ ಆಯಿತು ಗೊತ್ತಾ, ಸಪ್ತ ಪ್ರಾಕಾರೋತ್ಸವ ಮಾಡಿರೋರಿಗೆ ಗೊತ್ತು ಎಷ್ಟು ಕಷ್ಟ ಅಂತ. ಆದರೂ ನಿಮಗೂ ಅವ ನಮಸ್ಕಾರ ಹಾಕಲಿ, ಶ್ರೀರಂಗಕ್ಕೆ ಬರೋಕ್ಕಾಗದೇ ಇರೋರು ಮನೇಲೇ ಹಾಕಲಿ ಅಂತ ನಾನು ಆ ವಿಡಿಯೋ ಮಾಡಿದ್ದೀನಿ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಹಾಕಿ ನಿಮ್ಮ ಆಸೆ ಏನೇನಿದೆ ಎಲ್ಲನೂ ಕೂಡ ದೇವ್ರನ್ನ ಕೇಳ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.
ಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಪದ್ಮಾಧಿರಾಜೇ ಗರುಡಾಧಿರಾಜೇ ವಿರಿಂಚರಾಜೇ ಸುರರಾಜರಾಜೇ ತ್ರೈಲೋಕ್ಯರಾಜೇ ಅಖಿಲರಾಜರಾಜೇ ಶ್ರೀರಂಗರಾಜೇ ರಮತಾಂ ಮನೋ ಮೇ.
ರಾಜೇ.
ಸಕಲದುರಿತಹಾರಿ ಭೂಮಿಭಾರಾಪಹಾರಿ ದಶಮುಖಕುಲಹಾರಿ ದೈತ್ಯದರ್ಪಾಪಹಾರಿ ಸುಲಲಿತಕೃತ್ಸಾರಿ ಪಾರಿಜಾತಾಪಹಾರಿ. ರಂಗನಾಥದೇವರನ್ನ ಪ್ರಾರ್ಥನೆ ಮಾಡಿಕೊಳ್ಳ್ರಿ. ಹರಿ ಓಂ. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದ ವಿಷ್ಣು ಮಧುಸೂದನ ತ್ರಿವಿಕ್ರಮ ವಾಮನ ಶ್ರೀಧರ ಹೃಷೀಕೇಶ ಪದ್ಮನಾಭ ದಾಮೋದರ ಸಂಕರ್ಷಣ ವಾಸುದೇವ ಪ್ರದ್ಯುಮ್ನ ಅನಿರುದ್ಧ ಪುರುಷೋತ್ತಮ ದಕ್ಷಿಣ ನರಸಿಂಹ ಅಚ್ಯುತ ಜನಾರ್ದನ ಉಪೇಂದ್ರ ಹರೇ ಶ್ರೀಕೃಷ್ಣಾಯ ನಮಃ. ಗಂಡಸರ್ ಮಾತ್ರ ಓಂ ಪ್ರಣವಸ್ಯ ಪರಬ್ರಹ್ಮ ಋಷಿ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಮಾಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ವರಂ. ಶುಭಾಭ್ಯಾಂ ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ದಕ್ಷಿಣೇ ದೀವೆ ಕಾಳೀವಾರಣಸಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಚಾಂದ್ರಮಾಣೇನ ಷಷ್ಟಿಸಂವತ್ಸರಾಣಾಂ ಮಧ್ಯೆ ಕ್ರೋಧಿನಾಮ ಸಂವತ್ಸರೇ ಉತ್ತಿರಾಯಿನೆ ಗ್ರೀಷ್ಮ ಋತೌ ಜ್ಯೇಷ್ಠಮಾಸೆ ಕೃಷ್ಣಪಕ್ಷೇ ಪಂಚಮ್ಯಾಂ ಶುಭದಿತೌ ವಾಸರಃ ಸೌಮ್ಯವಾಸರ ಯುಕ್ತಾಯಾಂ ಧನಿಷ್ಠಾ ನಕ್ಷತ್ರ ಯುಕ್ತಾಯಾಂ ವಿಷ್ಕಂಭ ಪ್ರೀತಿಯೋಗ ಕೌಳವಕರಣ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಾಂ ಶುಭದಿತೌ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಕ್ಷೇತ್ರಮೂರ್ತಿ ಲಕ್ಷ್ಮೀ ರಂಗನಾಯಕಿ ಸಮೇತ ರಂಗನಾಥ ಪ್ರೇರಣೆಯ ಪ್ರೀತ್ಯರ್ಥಂ ಗರುಡ ಪುರಾಣೋಕ್ತ ಯಥಾಶಕ್ತಿ ಯಥಾಮತಿ ಭೂಮಂಡಲ ಸಪ್ತ ಪ್ರಾಕಾರ ಪ್ರದಕ್ಷಿಣಂ ಯಥಾಶಕ್ತಿ ನಮಸ್ಕಾರಂ ಕರ್ತುಂ ಯೋಗ್ಯತಾ ಸಿದ್ಧಿಂ ಮಾಂ ಅನುಗ್ರಹಾಣ.
ಸಪ್ತ ಪ್ರಾಕಾರ ಪ್ರದಕ್ಷಿಣೆ ದಶ
ಪ್ರಾರ್ಥನಾ ಶ್ಲೋಕ ಮತ್ತು ರಿಪೀಟ್ ಮಾಡು. ವಿಶ್ವಕ್ಷೇನ ಮಹಾಬಾಹೋ ಅನುಜ್ಞಾ ದಾತುಮರ್ಹಸಿ ಪ್ರದಕ್ಷಿಣಾರ್ಥಂ ದೇವಸ್ಯ ತ್ವಂ ನಮಾಮಿ ಪುನಃ ಪುನಃ.
ಮಹಾಬಾಹೋ
ಮತ್ತು ಮತ್ತು ದೇವರಲ್ಲಿ ಪ್ರದಕ್ಷಿಣೆ ನಮಸ್ಕಾರ. ರಂಗನಾಥ ಎಲ್ಲ ಎಲ್ಲ ದೇವರಲ್ಲಿ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಕೂಡ ಒಂದು ಅನುಗ್ರಹ ಮಾಡ್ರಿ ಅಂತ ಮಾಡಿರ್ತೇವೆ. ನೀರು ಬಿಟ್ರಿ ಬಿಡ್ರಿ, ಮಂತ್ರಾಕ್ಷ ನೀರು ಬಿಡ್ರಿ, ಇಲ್ಲ ಬರೀ ನೀರು ಬಿಡ್ರಿ, ಆಚಮನ ಮಾಡಲಾದ ನೀರು ಬಿಡ್ರಿ. ದೇವತೆಗಳು ಅಂತ ಇರ್ತದೆ. ಇಲ್ಲಿ ಆರಂಭ ಮಾಡ್ತೇವೆ. ಇದು ಚಿತ್ರ ಬೀದಿ, ನಮ್ಮ ಚೈತ್ರ ಬೀದಿ ಅಂತ ನಾವು ಚೈತ್ರ ಅಂತ ಆರಂಭ ಮಾಡ್ತೇವಲ್ಲ, ಅದೇ ಅದಲ್ಲಿ ಹಂಗೆ ಈ ಬೀದಿ ಆರಂಭ. ಈ ಬೀದಿಯಿಂದ ಆರಂಭಿಸಿ ನಾವು ಒಳಗಡೆ ಹೋಗ್ತೇವೆ. ಎರಡು ಬೀದಿ, ಈ ಬೀದಿನ ಒಳಗೆ ಬೀದಿ ನಮಸ್ಕಾರ ಮಾಡ್ಟು ಗುಡಿ ಒಳಗೆ ಐದು ಪ್ರದಕ್ಷಿಣೆ ನಮಸ್ಕಾರ ಮಾಡಾವತ್ತೇವೆ. ಸರಿಯಾ? ಯಾರ್ಯಾರು ಹೆಂಗ ನಮಸ್ಕಾರ ಮಾಡ್ಕೋ ಅವ್ರ ಪ್ರಕಾರ ಮಾಡಿಕೊಳ್ಳಿ. ನಾವು ಈ ಬಾರ್ಕೋಡ್ ಅಂದ್ರೆ ಇದೇ ಬರಬೇಕು, ಬಂಡಿಗಳು ಸ್ಪೀಡಾ ಬರೋದು, ಅದಕ್ಕೋಸ್ಕರ ನಮಸ್ಕಾರ ಮಾಡಿ.
ಕೇಳಿಸ್ಕೊಂಡ್ರಲ್ಲ, ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ ರಂಗನಾಥನಿಗೆ ಕೃಷ್ಣನ ದೇವರನ್ನ ಸ್ಮರಣೆ ಮಾಡಿಕೊಂಡು ಎಲ್ಲರೂ ನೋಡಿ ನಮಸ್ಕಾರ ಮಾಡ್ತಾ ಇದ್ದಾರೆ.
ಇಲ್ಲಿಂದ ಇಲ್ಲಿಯೇ ಆರಂಭ, ಇಲ್ಲಿಯೇ ಆರಂಭ. ನಮಸ್ಕಾರ ಮಾಡಿ, ಗೋಪುರ ನೋಡುವ ನಮಸ್ಕಾರ ಮಾಡಿ. ದಿಗ್ಬಾಲಾಯ ನಮಃ, ಕಾಲಾಯ ನಮಃ,
ನೀವು ಕೂಡ ನಮಸ್ಕಾರ ಮಾಡಿ. ದಿಕ್ಪಾಲಾಯ ನಮಃ, ಕಾಲಾಯ ನಮಃ, ಜಯಾಯ ನಮಃ, ವಿಜಯಾಯ ನಮಃ,
ಜಯಾಯ ನಮಃ, ವಿಜಯಾಯ ನಮಃ, ವಾಸುದೇವಾಯ ನಮಃ, ಶ್ರಿಯೈ ನಮಃ, ಭೂಮ್ಯೈ ನಮಃ, ಚತುರ್ವ್ಯೂಹಾಯ ನಮಃ, ಶಾರಣ್ಯೇ ನಮಃ, ಶಕ್ತೈ ನಮಃ, ಪ್ರತಿಷ್ಠಾಯೈ ನಮಃ, ಸಂವಿತೇ ನಮಃ, ಸ್ಫೂರ್ತೈ ನಮಃ, ಪ್ರವೃತ್ತೈ ನಮಃ, ಕಲಾಯೈ ನಮಃ, ನಿತ್ಯಾಯೈ ನಮಃ, ಮತ್ತೈ ನಮಃ, ನಿಯತ್ತೈ ನಮಃ, ಮಾಯಾಯ ನಮಃ, ಕಾಲಾಯ ನಮಃ, ಪುರುಷಾಯ ನಮಃ, ಆತ್ಮನೇ ನಮಃ, ಅಂತರಾತ್ಮನೇ ನಮಃ,
ವಾಸುದೇವಾಯ ನಮಃ, ಶ್ರೀಯೈ ನಮಃ, ಭೂಮ್ಯೈ ನಮಃ, ಚತುರ್ವ್ಯೂಹಾಯ ನಮಃ, ಶಕ್ತಿ ವಿಧೇ ನಮಃ, ಸ್ಫೂರ್ತೆ ನಮಃ, ಪ್ರವೃತ್ತೇ ನಮಃ, ಕಲಾಯೇ ನಮಃ, ನಿತ್ಯಾಯೇ ನಮಃ, ನಮಃ. ನಿಯತಿ ನಮಃ. ಮಾಯಾಯ ನಮಃ. ಕಾಲಾಯ ನಮಃ. ಪುರುಷಾಯ ನಮಃ. ಆತ್ಮನೇ ನಮಃ. ಅಂತರಾತ್ಮನೇ ನಮಃ.
ಪರಮಾತ್ಮನೇ ನಮಃ,
ಪರಮಾತ್ಮನೇ ನಮಃ.
ಜ್ಞಾನಾತ್ಮನೇ ನಮಃ,
ಜ್ಞಾನಾತ್ಮನೇ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಇಷ್ಟು ನಮಸ್ಕಾರ ಹಾಕಬೇಕು. ಹರೇ ಶ್ರೀನಿವಾಸ.
ಈ ದಿಕ್ಕು ನಮಸ್ಕಾರಗಳು ಮುಡಿತು.
ಹಾಂ, ಇಷ್ಟು ನಮಸ್ಕಾರ ಹಾಕಿ ಹ್ಞೂ
ತಿರುಗಿ ಅದುವರೆಗೆ ನಮಸ್ಕಾರ ಮಾಡ್ತೇವೆ. ಒಂಬತ್ತು ಸಲದಲ್ಲಿ ನಮಸ್ಕಾರ ಮಾಡ್ತೇವೆ. ಒಂಬತ್ತು ಸಲ ನಮಸ್ಕಾರ ಮಾಡಿ ಫೈವ್ ಸಿಕ್ಸ್ ಫೋರ್ ನಮಸ್ಕಾರಗಳನ್ನ ಕಂಪ್ಲೀಟ್ ಮಾಡ್ತೇವೆ. ಬ್ರಹ್ಮಸೂತ್ರಾಯಣ ಭಾಷೆ ಎಷ್ಟು ಆ ನಮಸ್ಕಾರಗಳನ್ನ ಮಾಡ್ತೇವೆ. ಬನ್ರಿ, ಈ ಬಾರ್ಕೊಡಿ ಹಿಂಗ್ ಕರ್ಕೊಂಡು ಬರಬೇಕು ನೋಡ್ತಾರಲ್ಲ, ಅದು ರಾಜಗೋಪುರ ಅಂತ ಹೆಸರು.
ಕೇಳಿಸ್ಕೊಂಡ್ರ? ಹರೇ ಶ್ರೀನಿವಾಸ.
ವರ್ಲ್ಡ್ ಬೆಸ್ಟ್ ಹೈಟ್ ಇರೋ ಒಂದು ರಾಜಗೋಪುರ ಎತ್ತರ ಗೋಪುರ ಟವರ್ ಅದು. ಅದು ಬಿಲ್ಡ್ ಮಾಡಿ ಒಂದು ನಲವತ್ತು ವರ್ಷ ತನಕ ಆಯಿತು. ಅದಕ್ಕೆ ಮುಂಚೆಗಡೆ ಅದು ಬರೀ ಓಪನ್ ಆದದ್ದು, ಯಾವುದು ಗೋಪುರ ಇಲ್ಲದೆ ಇದ್ದದ್ದು ತಾನೆ. ಒಳ್ಳೆ ಗೋಪುರ ಕತೆ ಒಳಗೆ ಒಳಗಿನ ಪ್ರಾಕಾರನೇ ಹೇಳ್ತಾರೆ. ಮಾಡ್ತೇವೆ ಮತ್ತು ಮಧ್ಯ ಅದೇ ಮಾರಿ ಮಾಡಿ ಮಾಡಿ ಮುಗಿಸ್ತೇವೆ. ಪ್ಲಸ್ ಒಂದು ಒಂಬತ್ತನೇ ಇದಕ್ಕೆ ನಮಸ್ಕಾರ ಎಲ್ಲಿ ಯಾರು ಮಾಡಿದ್ರು ಅದಕ್ಕೆ ಬದಿಲೇ ಮಾಡ್ತೇವೆ. ಇದು ಎಲ್ಲ ಸ್ಥಳದಲ್ಲಿನೂ ಕೊಂಚ ಅಪ್ಲಿಕೇಬಲ್ ಆಗೋದು. ಗುಡಿ ಗೋಪ ಗುಡಿ ಒಳಗೆ ನಮಸ್ಕಾರ ಮಾಡವಳ ಕೊಂಚ ಮಾರಿರೋದು, ಯಾಕಂದ್ರೆ ದೇವಸ್ಥಾನಗಳನ್ನ ಇರೋದು, ದೇವಸ್ಥಾನಕ್ಕೆ ಪಾದ ತೋರಿಸಬಾರ್ದು, ಅದಕ್ಕೋಸ್ಕರ ಚೇಂಜ್ ಆಗಿರೋದು ಅಷ್ಟೇ ವಿಷಯ. ನಮಸ್ಕಾರ ಹಿಂಗೆ ನೋಡ್ತಾ ಮಾಡಿ, ಹಿಂಗೆ ನೋಡ. ನಿವೃತ್ತಾಯ ನಮಃ, ಕುಮುದಾಯ ನಮಃ, ಕುಮುದಾಕ್ಷಾಯ ನಮಃ, ರಂಗೇಶಾಯ ನಮಃ.
ಎಲ್ಲರೂ ನಮಸ್ಕಾರ ಮಾಡಿ ಭಕ್ತಿಯಿಂದ.
ಆಯ್ತು, ಹೇಳಿ. ನಮಃ
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಬ್ರಹ್ಮಣೇ ನಮಃ, ಪುಷ್ಕರಾಯ ನಮಃ, ಕಾಲಾಯ ನಮಃ, ಪುಷ್ಕರಾಕ್ಷಾಯ ನಮಃ, ರಂಗೇಶಾಯ ನಮಃ.
ರಂಗೇಶಾಯ ನಮಃ.
ಆಯ್ತು. ವಾಯವೇ ನಮಃ,
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡಿ, ಈ ಥರ ಬ ನಮಸ್ಕಾರ ಮಾಡಿ.
ಗರುಡಾಯ ನಮಃ, ದುರ್ಗಾಯ ನಮಃ, ಸರಸ್ವತ್ಯೈ ನಮಃ, ಹ್ರಿಯೈ ನಮಃ, ರಂಗೇಶಾಯ ನಮಃ,
ರಂಗೇಶಾಯ ನಮಃ.
ರಂಗೇಶಾಯ ನಮಃ,
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಕುಬೇರಾಯ ನಮಃ,
ಕುಬೇರಾಯ ನಮಃ.
ಗಣಾಧಿಪತಯೇ ನಮಃ.
ಗಣಾಧಿಪತಯೇ ನಮಃ. ನೋಡಿ, ನೀವು ಭಕ್ತಿಯಿಂದ ನಮಸ್ಕಾರ ಮಾಡಿ.
ಶಾರಂಗ್ನೇ ನಮಃ.
ಸಾರಂಗೇ ನಮಃ.
ವಾಸುದೇವಾಯ ನಮಃ. ಶ್ರೀನಿವಾಸಾಯ ನಮಃ.
ಶ್ರೀನಿವಾಸಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ.
ಆಯ್ತು, ಈಗ ಹೇಳಿದ್ ಸರಿ ಇದೆಯಾ? ಈಶಾನಾಯ ನಮಃ.
ಎಲ್ಲರೂ ನಮಸ್ಕಾರ ಮಾಡಿ.
ಇಂದ್ರಾಯ ನಮಃ.
ಇಂದ್ರಾಯ ನಮಃ.
ಚಂದ್ರಮಸೇ ನಮಃ.
ಚಂದ್ರಮಸೇ ನಮಃ.
ಬಲಾಯ ನಮಃ.
ಬಲಾಯ ನಮಃ. ಇತಿ ಇದೇ ಥರ ನಮಸ್ಕಾರ ಮಾಡಬೇಕು.
ಪ್ರಬಲಾಯ ನಮಃ.
ಪ್ರಬಲಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ.
ಈ ನೀವು ಹಿಂದೆ ಕಾಣಿಸ್ತಾ ಇರೋದು ಇದೊಂದು ರಥ. ಶ್ರೀರಂಗದಲ್ಲಿ ಮೂರು ರಥೋತ್ಸವ ಮೆರವಣಿಗೆ ಉಂಟು. ಎಲ್ಲ ಊರಲ್ಲಿನೂ ಒಂದು ರಥೋತ್ಸವ, ಒಂದು ರಥ ಇರ್ತದೆ, ಮತ್ತು ಮತ್ತು ಉಪಯೋಗ ಪಡಿಸ್ತಾರೋ.
ಎಲ್ಲರೂ ನಮಸ್ಕಾರ ಮಾಡಿ.
ಎರಡರ ಉತ್ಸವ ಕಾಲ ಬಂತು ಅಂದ್ರೆ ಇಲ್ಲಿ ಒಂದು ಉತ್ಸವ, ಮೂರು ಉತ್ಸವ ರಥೋತ್ಸವ ನಡೀತದೆ.
ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ ಮೂರು ರಥೋತ್ಸವ ನಡೀತದೆ. ಆದ್ರೆ ಮೂರು ರಥೋತ್ಸವಕ್ಕೆ ಮೂರು ಮೂರು ಸಪರೇಟ್ ರಥ ಇದೆ. ಇದೊಂದು ರಥ, ಈ ಬೀದಿಲಿ ಎರಡು ಮೆರವಣಿಗೆ ಬರ್ತದೆ. ಇದೊಂದು ರಥ ಇದೆ, ಮುಂದೆ ಅಲ್ಲಿ ಒಂದು ರಥ ತೋರಿಸ್ತಾರೆ. ಅದೇ ಮೇಲೆ ಒಳಗಿನ ಬೀದಿ, ನೀವು ಸ್ಟೇ ಮಾಡಿದ್ದೀರಲ್ಲ ಉತ್ತರ ಬೀದಿ, ಉತ್ತರಾಜ ಮಠ, ಆ ಬೀದಿಗೆ ಒಂದು ರಥೋತ್ಸವ ಉಂಟು. ಆಮೇಲೆ ತೆಪ್ಪೋತ್ಸವ ಅದು ಒಂದು ಉಂಟು. ನಾಲ್ಕು ಉತ್ಸವ ಉಂಟು. ಯಾಕೆ ನಾಲ್ಕು ಉತ್ಸವ ಹಂಗಂದ್ರೆ ಈ ನಾಲ್ಕು ಉತ್ಸವದಲ್ಲಿ ಕೂಡ ನಾಲ್ಕು ದಿಕ್ಕಿಯ ದೇವರು ಹೋಯ್ತು ಬರ್ತಾರೆ. ಅದಾದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಹೋಗಿ ಬರ್ತಾರೆ. ನಾಲ್ಕು ದಿಕ್ಕಿ ಹೋಗಿ ರಂಗನಾಥ ಎಲ್ಲಾರು ಸರಿ ಇದ್ದೀರಾ ಹಂಗಂತ ಚೆಕ್ ಮಾಡಿ ಬರ್ತಾರೆ ಅಷ್ಟೇ. ನಾವೆಲ್ಲ ಜನಗೆಲ್ಲ ಸರಿ ಇದ್ದೀರಾ ಹಂಗಂತ ಒಂದು ಕೇಕ್ ಪೊಲಿಟಿಕಲ್ ಎಲ್ಲ ಮಾಡ್ತಾರಲ್ಲ ಹಿಂಗೆ, ಅದೇ ತರ ಅಷ್ಟೇ. ಅಷ್ಟೇ.
ಶ್ರೀನಿವಾಸ, ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಇಂದ್ರಾಯ ನಮಃ,
ಇಂದ್ರಾಯ ನಮಃ.
ಸುರೇಂದ್ರಾಯ ನಮಃ,
ಸುರೇಂದ್ರಾಯ ನಮಃ.
ನಂದಾಯ ನಮಃ,
ನಂದಾಯ ನಮಃ.
ಸುನಂದಾಯ ನಮಃ,
ಸುನಂದಾಯ ನಮಃ.
ಹಯಗ್ರೀವಾಯ ನಮಃ,
ಹಯಗ್ರೀವಾಯ ನಮಃ.
ನೃಸಿಂಹಾಯ ನಮಃ,
ನೃಸಿಂಹಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಎಲ್ಲರೂ ಭಕ್ತಿ ನಮಸ್ಕಾರ ಮಾಡಿ.
ಆಯ್ತು, ಮತ್ತೆ ಅಲ್ಲಿ
ಸ್ವಲ್ಪ ಮುಂದೋದ್ರೆ ಒಂದು ಪ್ರಾಕಾರ ಮುಗಿಯುತ್ತೆ. ಹರೇ ಶ್ರೀನಿವಾಸ.
ಅಗ್ನಯೇ ನಮಃ.
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡಿ, ಇವ್ರು ಮಾಡ್ತಾ ಇದಾರಲ್ಲ, ಆ ಥರ ಮಾಡಿ.
ಗರುಡಾಯ ನಮಃ.
ಗರುಡಾಯ ನಮಃ.
ಈಶಾನಾಯ ನಮಃ.
ಈಶಾನಾಯ ನಮಃ.
ಅಶ್ವಿಭ್ಯಾಂ ನಮಃ. ಪದ್ಮನಾಭಾಯ ನಮಃ. ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಹರೇ ಶ್ರೀನಿವಾಸ.
ಆಯ್ತು.
ಯಮಾಯ ನಮಃ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಕೀರ್ತ್ಯೈ ನಮಃ. ಕೀರ್ತಿ ಪೂರ್ತ್ಯೈ ನಮಃ. ಮಾಯಾಯ ನಮಃ. ವಿಭೀಷಣಾಯ ನಮಃ.
ವಿಭೀಷಣಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಹರೇ ಶ್ರೀನಿವಾಸ.
ಒಂದು ಪ್ರಾಕಾರ ಉತ್ಸವ ಆಯಿತು.
ಇಲ್ಲಿಗೆ ಒಂದು ಪ್ರಾಕಾರೋತ್ಸವ ಆಯಿತು. ಈಗ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ. ಹರೇ ಶ್ರೀನಿವಾಸ.